ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ JEET media network YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ನಿಮ್ಮ ಜೀವನಕ್ಕೆ ಅನುಕೂಲವಾಗಬಲ್ಲ, ದಾರಿದೀಪವಾಗಬಲ್ಲ ವಿಡಿಯೋಗಳನ್ನ JEET media network YouTube ಚಾನೆಲ್ನಲ್ಲಿ ನಾವು ಪ್ರತಿದಿನ ಅಪ್ಲೋಡ್ ಮಾಡ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, ಪತಿಯ ಆಯಸ್ಸು ಹೆಚ್ಚಾಗ್ಬೇಕೆ? ಹಾಗಾದ್ರೆ ಹೆಂಡತಿ ರಾತ್ರಿ ತಪ್ಪದೇ ಈ ಕೆಲಸವನ್ನ ಮಾಡಲೇಬೇಕು ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸನಾತನ ಧರ್ಮದಲ್ಲಿ ಐದು ರೀತಿಯ ದಾನಗಳ ಕುರಿತು ವಿವರಿಸಲಾಗಿದೆ. ಶಿಕ್ಷಣ, ಭೂಮಿ, ಕನ್ಯೆ, ಹಸು ಮತ್ತು ಆಹಾರ ದಾನವನ್ನ ಯಾವಾಗ್ಲೂ ಯೋಗ್ಯರಿಗೆ ನೀಡಬೇಕು. ಸಾಮಾನ್ಯವಾಗಿ ವಿದ್ಯಾದಾನವನ್ನ ಗುರುಗಳು ಅರ್ಹ ಮತ್ತು ನಿರ್ಗತಿಕರಿಗೆ ನೀಡ್ತಾರೆ. ಜ್ಞಾನದಿಂದ ಒಳ್ಳೆಯ ಗುಣಗಳು ಹೆಚ್ಚಾಗುತ್ತವೆ ಹಾಗೂ ವಿನಯ, ವಿವೇಕ ಮೈಗೂಡುತ್ತವೆ. ಇದರಿಂದ ಸಮಾಜ ಮತ್ತು ವಿಶ್ವ ಕಲ್ಯಾಣವಾಗುತ್ತೆ. ಭಾರತೀಯ ಸಂಸ್ಕೃತಿಯಲ್ಲಿ ಗುರುಶಿಷ್ಯ ಪರಂಪರೆಯಲ್ಲಿ ಕಲಿಕೆ ಅಂದ್ರೆ ವಿದ್ಯಾದಾನ ಶತಮಾನಗಳಿಂದ ಕ್ರಮೇಣವಾಗಿ ಹೆಚ್ಚಾಗುತ್ತಲೇ ಬಂದಿದೆ. ಪುರಾತನ ಕಾಲದಲ್ಲಿ ರಾಜರುಗಳು ಯೋಗ್ಯ ಹಾಗೂ ಶ್ರೇಷ್ಠ ವ್ಯಕ್ತಿಗಳಿಗೆ ಭೂದಾನ ನೀಡ್ತಿದ್ರು. ಇಂದಿಗೂ ಕೂಡ ಈ ಭೂದಾನಕ್ಕೆ ಭಾರೀ ಮಹತ್ವವಿದೆ. ವಿವಿಧ ಆಶ್ರಮಗಳು, ವಿದ್ಯಾಲಯಗಳು, ಭವನಗಳು ಮುಂತಾದವುಗಳಿಗೆ ಭೂಮಿಯನ್ನ ನೀಡಿ ಸಹಕರಿಸುವುದು ಭೂದಾನ ಎನಿಸಿಕೊಳ್ಳುತ್ತೆ. ಇಂದು ಸರ್ಕಾರಗಳು ಕೂಡ ವಿಭಿನ್ನ ಜನಪರ ಕಲ್ಯಾಣ ಯೋಜನೆಗಳ ರೂಪದಲ್ಲಿ ಇದನ್ನ ಮುಂದುವರಿಸಿಕೊಂಡು ಹೋಗ್ತಾ ಇವೆ. ವೈಯಕ್ತಿಕ ಮಟ್ಟದಲ್ಲಿ ಭೂದಾನದಿಂದ ಗೋಶಾಲೆ ಹಾಗೂ ಧರ್ಮಶಾಲೆಗಳನ್ನು ಕೂಡ ನಿರ್ಮಿಸಬಹುದು. ಗೋದಾನವು ಪಶುಧನದಾನವಾಗಿದೆ. ಇದನ್ನ ಮುದ್ರಾದಾನದ ರೂಪದಲ್ಲಿಯೂ ಕೂಡ ನೀಡಲಾಗುತ್ತೆ. ಸನಾತನ ಸಂಸ್ಕೃತಿಯಲ್ಲಿ ಗೋದಾನಕ್ಕೆ ವಿಶೇಷ ಮಹತ್ವವಿದೆ. ಶ್ರೀರಾಮ ಅಶ್ವಮೇಧ ಯಾಗದ ವೇಳೆ ಅಸಂಖ್ಯ ಗೋವುಗಳನ್ನ ದಾನದ ರೂಪದಲ್ಲಿ ನೀಡ್ತಿದ್ದಂತೆ. ವರ್ತಮಾನದಲ್ಲಿ ಧನದಾನ, ವಾಹನ ಸೇವೆ, ಪಶುಧನ ಹಾಗೂ ಇತರೆ ಸೇವೆಗಳ ದಾನವು ಇದರಡಿಯಲ್ಲಿ ಬರುತ್ತವೆ. ಅನ್ನದಾನ ಭೋಜನದ ಮಹತ್ವವನ್ನ ಸಾರಿ ಹೇಳುತ್ತೆ. ಹೆಚ್ಚಾಗಿ ಎಲ್ಲಾ ವರ್ಗಗಳಲ್ಲಿ ಈ ದಾನ ಪ್ರಚಲಿತದಲ್ಲಿದೆ. ಪ್ರಾಚೀನ ಕಾಲದಿಂದಲೂ ಎಲ್ಲಾ ರೀತಿಯ ಖಾದ್ಯ ಸಾಮಗ್ರಿಗಳನ್ನ ದಾನ ಮಾಡಲಾಗ್ತಾ ಇತ್ತು. ಯೋಗ್ಯ ವ್ಯಕ್ತಿಗಳು ಹಾಗೂ ಭಿಕ್ಷಾಟನೆ ವೃತ್ತಿಯನ್ನೇ ಅವಲಂಬಿಸಿದವರಿಗೆ ಈ ದಾನವನ್ನ ನೀಡಲಾಗ್ತಾ ಇತ್ತು. ಭಿಕ್ಷುಕರಿಗೆ ನೀಡಲಾಗೋ ಹಾಗೂ ಮಾನ್ಯತೆ ಪಡೆದ ಏಕೈಕ ದಾನ ಇದಾಗಿದೆ. ಕನ್ಯಾದಾನ ಅನ್ನೋದು ಧಾರ್ಮಿಕ, ಸಾಮಾಜಿಕ, ಪಿತೃ ಹಾಗೂ ಮಾತೃ ಪರಂಪರೆಯನ್ನ ಸುಲಲಿತವಾಗಿ ರೂಢಿಯಲ್ಲಿಡೋಕೆ ಕನ್ಯೆಯ ತಂದೆ ಯೋಗ್ಯ ವರನಿಗಾಗಿ ಹುಡುಕಾಟ ನಡೆಸ್ತಾನೆ. ತನ್ನ ಮಗಳನ್ನ ವರನಿಗೆ ನೀಡೋ ಸಂಕಲ್ಪ ಮಾಡಿ ಅವನು ಈ ದಾನವನ್ನ ಪೂರ್ಣಗೊಳಿಸ್ತಾನೆ. ಸನಾತನ ಪರಂಪರೆಯಲ್ಲಿ ಈ ದಾನವನ್ನ ಸರ್ವೋತ್ತಮ ದಾನ ಅಂತ ಹೇಳಲಾಗುತ್ತೆ. ಚಾಣಕ್ಯನ ಪ್ರಕಾರ ದಾನವನ್ನ ಯಾವಾಗ್ಲೂ ಅರ್ಹ ವ್ಯಕ್ತಿಗೆ ಮಾತ್ರ ನೀಡಬೇಕು. ಆಗ ಮಾತ್ರ ಆ ದಾನವು ಉತ್ತಮ ಮತ್ತು ಅರ್ಥಪೂರ್ಣ ಅಂತ ಪರಿಗಣಿಸಲ್ಪಡುತ್ತೆ. ಆದ್ರಿಂದ ದಾನ ಮಾಡೋ ವ್ಯಕ್ತಿಯು ಇದನ್ನ ಯಾವಾಗ್ಲೂ ನೆನಪಲ್ಲಿಟ್ಕೊಳ್ಬೇಕು. ಚಾಣಕ್ಯನು ದಾನಕ್ಕೆ ಸಂಬಂಧಿಸಿದ ಹಾಗೆ ಇನ್ನೂ ಕೆಲವು ಮಹತ್ವಪೂರ್ಣ ವಿಷಯಗಳನ್ನ ತಿಳಿಸಿದ್ದಾನೆ. ತುಪ್ಪವನ್ನ ದಾನ ಮಾಡೋದ್ರಿಂದ ಆರೋಗ್ಯಾಭಿವೃದ್ಧಿ ಉಂಟಾಗುತ್ತೆ. ತುಪ್ಪದಿಂದ ಮಾಡಿದ ಪದಾರ್ಥವನ್ನು ಕೂಡ ದಾನ ಮಾಡಬಹುದು. ಕುಂಬಳಕಾಯಿಯನ್ನ ದಾನವಾಗಿ ಕೊಡೋದ್ರಿಂದ ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿರುತ್ತೆ. ಎಳ್ಳನ್ನ ದಾನ ಮಾಡೋದ್ರಿಂದ ಅನಾರೋಗ್ಯ ಸಮಸ್ಯೆಯಿಂದ ಮುಕ್ತಿ ಪಡಿಬಹುದು. ಆರೋಗ್ಯವಂತರಾಗಿ ಶಕ್ತಿವಂತರಾಗಿರಬಹುದು. ಭೂಮಿಯನ್ನ ದಾನ ಮಾಡೋದ್ರಿಂದ ಸಮಾಜದಲ್ಲಿ ಗೌರವ ಸಿಗೋದ್ರ ಜೊತೆಗೆ ದೇವರ ಕೃಪೆಗೂ ಆತ ಪಾತ್ರನಾಗ್ತಾನೆ. ಹಾಗೆ ಯೋಗ್ಯನಿಗೆ ಕನ್ಯಾದಾನ ಮಾಡೋದ್ರಿಂದಲೂ ಕೂಡ ಸುಖ, ಸಂತೋಷ, ಅಭಿವೃದ್ಧಿ, ನೆಮ್ಮದಿ ಹಾಗೂ ಮನಃಶಾಂತಿ ಪ್ರಾಪ್ತಿಯಾಗುತ್ತೆ. ಶಾಸ್ತ್ರಗಳಲ್ಲಿ ಹಣ್ಣುಗಳ ದಾನವನ್ನ ಬಹಳ ಶ್ರೇಷ್ಠ ಅಂತ ಪರಿಗಣಿಸಲಾಗುತ್ತೆ. ಅದರಲ್ಲೂ ಮಾವಿನ ದಾನ ಬಹಳ ಒಳ್ಳೆಯದು. ಯಾಕಂದ್ರೆ ಇದು ಸೂರ್ಯನಿಗೆ ಸಂಬಂಧಿಸಿದೆ. ಮಾವಿನ ಹಣ್ಣನ್ನ ದಾನ ಮಾಡೋದ್ರಿಂದಲೂ ಕೂಡ ವ್ಯಕ್ತಿಯ ಜೀವನದಲ್ಲಿ ಸೂರ್ಯನ ಸ್ಥಾನವು ಬಲಗೊಳ್ಳುತ್ತೆ. ಇದರಿಂದ ಸಂಪತ್ತು ವೃದ್ಧಿಯಾಗುತ್ತೆ. ಹಿತ್ತಾಳೆ ವಸ್ತುಗಳನ್ನ ದಾನ ಮಾಡೋದು ಕೂಡ ಬಹಳ ಶ್ರೇಷ್ಠ. ಅದರಲ್ಲೂ ಹುಣ್ಣಿಮೆಯ ದಿನ ಹಿತ್ತಾಳೆ ವಸ್ತುಗಳನ್ನ ದಾನ ಮಾಡೋದು ಸೂಕ್ತ. ಹುಣ್ಣಿಮೆಯ ದಿನ ಬೆಳ್ಳಿ ನಾಣ್ಯಗಳನ್ನ ಬಡವರಿಗೆ, ಭಿಕ್ಷೆ ಬೇಡುವವರಿಗೆ ನೀಡಬೇಕು. ಇದರಿಂದ ಹಲವಾರು ರೀತಿಯ ಸಮಸ್ಯೆಗಳು ನಿವಾರಣೆಯಾಗುತ್ತವೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಬೆಳ್ಳಿ ನಾಣ್ಯ ದಾನದಿಂದ ಮನೆಯಲ್ಲಿ ಶಾಂತಿ, ಸೌಭಾಗ್ಯಗಳು ನೆಲೆಸುತ್ತವೆ. ಅದೇ ರೀತಿ ಶುಕ್ರವಾರದ ದಿನ ಲಕ್ಷ್ಮೀದೇವಿಯ ಆಶೀರ್ವಾದ ಪಡೆಯೋಕೆ ಲಕ್ಷ್ಮೀದೇವಿಯನ್ನ ಪೂಜಿಸುವಾಗ ಸುಮಂಗಲಿಯರು ಬಳಸೋ ವಸ್ತುಗಳನ್ನ ಆಕೆಯ ಮುಂದೆ ಇಡಬೇಕು. ನಂತರ ಮದುವೆಯಾದ ಮಹಿಳೆಯರಿಗೆ ಆ ವಸ್ತುಗಳನ್ನ ದಾನವಾಗಿ ನೀಡಬೇಕು. ಹೀಗೆ ಮಾಡೋದ್ರಿಂದ ಅದೃಷ್ಟ ಮತ್ತು ಆರೋಗ್ಯ ಸದಾ ನಿಮ್ಮ ಜೊತೆ ಇರುತ್ತೆ ಅನ್ನೋ ನಂಬಿಕೆ ಇದೆ.
ಜೊತೆಗೆ ಮನೆಯಲ್ಲಿ ಹಣ ಮತ್ತು ಆಹಾರದ ಕೊರತೆ ಎಂದಿಗೂ ಎದುರಾಗೋದಿಲ್ಲ. ಮಹಿಳೆಯರಿಗೆ ಬಾಗಿನ ಕೊಡೋ ಸಂದರ್ಭದಲ್ಲಿ ಸೀರೆ ಸೆರಗಲ್ಲಿ ಮಹಾಲಕ್ಷ್ಮಿಯು ಸೌಭಾಗ್ಯ ರೂಪದಲ್ಲಿರೋದ್ರಿಂದ ಸೆರಗು ಹಿಡಿದು ಮರದ ಬಾಗಿನವನ್ನ ಕೊಡಲಾಗುತ್ತೆ. ಮರದ ಬಾಗಿನಕ್ಕೆ ಸಂಸ್ಕೃತದಲ್ಲಿ ವೇಣುಪಾತ್ರ ಅಂತ ಕರೀತಾರೆ. ಮರದ ಬಾಗಿನದಲ್ಲಿ ನಾರಾಯಣನ ಅಂಶ ಇರುತ್ತೆ. ಮರ ಅನ್ನೋ ನಾರಾಯಣ ಮತ್ತು ಒಳಗಿರೋ ಲಕ್ಷ್ಮಿಯ ತರಹ ದಂಪತಿಗಳು ಯಾವಾಗ್ಲೂ ಜೊತೆಯಾಗಿ ಲಕ್ಷ್ಮೀನಾರಾಯಣರ ಹಾಗೆ ಇರ್ಲಿ ಅನ್ನೋ ಕಾರಣಕ್ಕೆ ಮತ್ತು ಸುಮಂಗಲಿತನ ಶಾಶ್ವತವಾಗಿರ್ಲಿ ಅನ್ನೋ ಕಾರಣಕ್ಕೆ ಹದಿನಾರು ಸುಮಂಗಲಿ ದೇವತೆಗಳ ಸಾಕ್ಷಿಯಾಗಿ ಬಾಗಿನ ಕೊಡೋ ಪದ್ಧತಿ ಇದೆ. ಬಾಗಿನ ರೂಪದಲ್ಲಿ ದಾನವಾಗಿ ಕೊಡೋ ಕೆಲವು ವಸ್ತುಗಳ ಮಹತ್ವ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಅರಿಶಿನ ದಾನ. ಅರಿಶಿನ ದಾನ ಮಾಡಿದಷ್ಟು ರೋಗ ನಿವಾರಣೆಯಾಗುತ್ತೆ. ಸುಮಂಗಲಿಯರಿಗೆ ಸೌಭಾಗ್ಯತನ ವೃದ್ಧಿಸುತ್ತೆ. ಸುಮಂಗಲಿಯರಿಗೆ ಯಾವಾಗ್ಲೂ ಮುತ್ತೈದೆಯಾಗಿರ್ಲಿ ಅನ್ನೋ ಉದ್ದೇಶದಿಂದ ಮೊದಲು ಅರಿಶಿನವನ್ನ ಕೊಡಲಾಗುತ್ತೆ. ಎರಡನೇದಾಗಿ ಸಿಂಧೂರ ದಾನ. ಸತಿಪತಿ ಕಲಹ ನಿವಾರಣೆ, ರೋಗಬಾಧೆ, ಋಣಬಾಧೆ ನಿವಾರಣೆ, ಮನೆಯಲ್ಲಿ ಸಂದೇಹ, ಒಳಜಗಳ, ಮಾಂತ್ರಿಕ ದೋಷಗಳು ಈ ದಾನದಿಂದ ನಿವಾರಣೆಯಾಗುತ್ತವೆ. ಇದೇ ಕಾರಣಕ್ಕೆ ಶ್ರೀ ಆಂಜನೇಯ ಸ್ವಾಮಿಗೆ ಕೇಸರಿ ಅಲಂಕಾರವನ್ನ ಮಾಡೋದು. ಕಾಡಿಗೆ ದಾನ ಮಾಡೋದ್ರಿಂದ ಕಣ್ಣಿಗೆ ಸಂಬಂಧಪಟ್ಟ ದೋಷಗಳು ನಿವಾರಣೆಯಾಗುತ್ತವೆ. ಮನೆಯ ಮೇಲೆ ಆಗಿರೋ ಅಥವಾ ದಂಪತಿಗಳ ಮೇಲೆ ಆಗಿರೋ ದೃಷ್ಟಿದೋಷ ನಿವಾರಣೆಯಾಗುತ್ತೆ. ಅದೇ ರೀತಿ ವಸ್ತ್ರದಾನ ಮಾಡೋದ್ರಿಂದ ಕುಲದೇವತೆ ತೃಪ್ತಿ ಆಗ್ತಾರೆ. ಸುಮಂಗಲಿ ದೋಷ ನಿವಾರಣೆಯಾಗುತ್ತೆ. ಸ್ತ್ರೀ ದೋಷ ಮತ್ತು ಶಾಪಗಳು ಕೂಡ ನಿವಾರಣೆಯಾಗುತ್ತವೆ. ಸಕಲ ದೇವತೆಗಳು ತೃಪ್ತರಾಗ್ತಾರೆ. ಆರೋಗ್ಯ ಭಾಗ್ಯ ನಿಮ್ಮದಾಗುತ್ತೆ. ಆದ್ರೆ ದಾನವನ್ನಾಗಿ ಪಡೆದ ವಸ್ತ್ರಗಳನ್ನ ಎಂದಿಗೂ ಬೇರೆಯವರಿಗೆ ದಾನ ಮಾಡಬಾರದು. ಫಲದಾನ. ಫಲದಾನಕ್ಕೆ ಜ್ಞಾನಲಕ್ಷ್ಮಿ ಅಧಿಪತಿ. ಫಲದಾನ ಮಾಡೋದ್ರಿಂದ ನಿಮ್ಮ ಕಾರ್ಯಗಳು ಸುಸೂತ್ರವಾಗಿ ಸುಗಮವಾಗಿ ನಡೆಯುತ್ತವೆ ಹಾಗೂ ಲಾಭದಾಯಕವಾಗುತ್ತೆ. ಸ್ತ್ರೀ ಶಾಪ ನಿವಾರಣೆಯಾಗುತ್ತೆ. ಗುರುಪೂಜೆ ಮಾಡಿ ಹಣ್ಣು ದಾನ ಮಾಡಿದ್ರೆ ಗುರುದೋಷಗಳು ಕೂಡ ನಿವಾರಣೆಯಾಗುತ್ತವೆ. ಅಮಾವಾಸ್ಯೆ ಅಥವಾ ವೈದಿಕದ ದಿನ ಹಣ್ಣು ದಾನ ಮಾಡಿದ್ರೆ ಸಕಲ ಪಿತೃದೋಷ ನಿವಾರಣೆಯಾಗುತ್ತೆ. ಕೊನೆಯದಾಗಿ ತೊಗರಿಬೇಳೆ. ತೊಗರಿಬೇಳೆ ದಾನ ಮಾಡೋದ್ರಿಂದ ಕುಜದೋಷ ನಿವಾರಣೆಯಾಗುತ್ತೆ. ಪ್ರತಿ ದಿವಸ ತೊಗರಿಬೇಳೆಯನ್ನ ಯಾರು ತಿಂತಾರೋ ಅವರಿಗೆ ಧೈರ್ಯ ಜಾಸ್ತಿ ಇರುತ್ತೆ. ಈ ಕಾರಣಕ್ಕೆ ಹುಳಿ ಮತ್ತು ಸಾಂಬಾರ್ನಲ್ಲಿ ತೊಗರಿಬೇಳೆಯನ್ನ ಹೆಚ್ಚು ಉಪಯೋಗಿಸ್ತಾರೆ. ಇನ್ನು ತೊಗರಿಬೇಳೆ ದಾನದಿಂದ ಸತಿಪತಿ ಕಲಹ ಕೂಡ ನಿವಾರಣೆಯಾಗುತ್ತೆ. ಇನ್ನು ಪತಿಯ ಆಯಸ್ಸು ಹೆಚ್ಚಾಗ್ಬೇಕು ಅಂತ ಪ್ರತಿ ಮುತ್ತೈದೆ ಹೆಣ್ಮಕ್ಳು ಬಯಸ್ತಾರೆ. ಇದಕ್ಕಾಗಿ ಏನ್ ಮಾಡ್ಬೇಕು ಅಂತಂದ್ರೆ ಪ್ರತಿ ರಾತ್ರಿ ಮಲಗೋ ಮುನ್ನ ತನ್ನ ಗಂಡನ ಕಾಲನ್ನ ತಪ್ಪದೇ ಒತ್ತಬೇಕು. ಇದ್ರಿಂದ ಶ್ರೀಮನ್ನಾರಾಯಣ ಮತ್ತು ಲಕ್ಷ್ಮೀ ಮಾತೆ ಅನುಗ್ರಹ ಆ ದಂಪತಿಗಳ ಮೇಲೆ ಆಗುತ್ತೆ. ಧನ್ವಂತಿರ ಸಾಕ್ಷಾತ್ ಶ್ರೀಮನ್ನಾರಾಯಣನೇ ಆಗಿರೋದ್ರಿಂದ ಪತಿಯ ಆರೋಗ್ಯ ಮತ್ತು ಆಯುಸ್ಸು ವೃದ್ಧಿಗೂ ಆಶೀರ್ವಾದ ಮಾಡ್ತಾನೆ.